Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ, ಚಿಕ್ಕದಾಗಿ ಶಾಪಿಂಗ್ ಮಾಡಿದ್ವಿ. ತುಂಬ ದಿನ ಆದಮೇಲೆ ಹೋಗಿದ್ದು. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹೋಗೋಕ್ಕಾಗಿರಲಿಲ್ಲ. ಹೊಸದಾಗಿ ಕಲೆಕ್ಷನ್ ಬಂದಿದೆ ಅಂತ ಹೇಳಿದರು. ಹಾಗೆ ಇವತ್ತು ನಮ್ಮ student ಒಬ್ರದ್ದು ಬರ್ತಡೇ ಕೂಡ ಇತ್ತು. ಹಾಗೆ ಅವ್ರಿಗೊಂದು ಡ್ರೆಸ್ ತೊಗೊಂಬರೋಣ ಅಂತ ಹೋಗಿದ್ವಿ. ಹಾಗೆ ಹೊಸದಾಗಿ ಈಗ ಕಾರ್ಡ್ ಸೆಟ್ಗಳೆಲ್ಲ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತ ನೋಡ್ತಾ ಇದ್ದೆ. ಚೆನ್ನಾಗಿತ್ತು, ಪರವಾಗಿಲ್ಲ, ಇಷ್ಟ ಆಯಿತು ನನಗೂ ಕೂಡ. ಈಗ ಹೊರಗಡೆ ಓಡಾಡ್ತಿರ್ತೀವಿ, ಬೇಕು ಪ್ರತಿದಿನ ಹೊರಗಡೆ ಬರೋದ್ರಿಂದ ಡ್ರೆಸ್ಗಳು ನನಗೂ ಕೂಡ ಬೇಕಿತ್ತು. ನೋಡೋಣ ಅಂತ ನೋಡ್ತಿದ್ದೆ. ಫಸ್ಟು ನಮ್ಮ student ಬರ್ತಡೇಗೆ ಅಂತ ಒಂದು ಡ್ರೆಸ್ ಸೆಲೆಕ್ಟ್ ಮಾಡ್ಕೊಂಬಿಡೋಣ ಅಂತ ನೋಡ್ತಾ ಇದ್ದೀನಿ. ನಾನಿವತ್ತು ಬಂದಿರೋದು ನಮ್ಮ ಕುಣಿಗಲ್ನಲ್ಲೇ ಇರೋವಂಥ ಖುಷ್ ಫ್ಯಾಷನ್ಸ್ಗೆ. ತುಂಬ ಸಲ ತೋರಿಸಿದ್ದೀನಿ. ಎಷ್ಟೊಂದು ಜನ ಕೇಳ್ತಿರ್ತೀರ ನೀವೆಲ್ಲಿ ತೊಗೊತೀರಾ ಡ್ರೆಸ್ ಜಾಸ್ತಿ ಅಂತ. ನಾನು ಶಾಪಲ್ಲಿ ಪರ್ಚೇಸ್ ಮಾಡೋದಾದರೆ ಜಾಸ್ತಿ ಶಾಪಿಂಗ್ ಮಾಡೋದು ಇದೇ ಶಾಪಲ್ಲಿ, ಇಲ್ಲಾಂದರೆ ಆನ್ಲೈನ್ ಶಾಪಿಂಗ್ ಮಾಡಿರ್ತೀನಿ. ಕೆಲವೊಂದು ಸಲ ಬರೋದಕ್ಕೆ ಟೈಮ್ ಇಲ್ಲ ಅಂದಾಗ, ಹಾಗೆ ಕೆಲವೊಂದು ಸಲ ಆಫರಲ್ಲೆಲ್ಲ ಸಿಕ್ಕಿದಾಗ ಅಜಿಯೋ, ಮಿಂತ್ರಾ, ಅಮೆಝಾನ್ ಈ ಥರ ಆನ್ಲೈನಲ್ಲಿ ಕೂಡ ಶಾಪಿಂಗ್ ಮಾಡ್ತಾಯಿರ್ತೀನಿ. ಇವತ್ತು ನಮ್ಮ student ಬರ್ತಡೇಗೆ ಅಂದ್ಬಿಟ್ಟು ಇಲ್ಲಿ ಬಂದಿದ್ವಿ ನೋಡೋಣ ಅಂತ. ಈ ಒಂದು ಯೆಲ್ಲೋ ಕಲರ್ ಡ್ರೆಸ್ ನಂಗೆ ಇಷ್ಟ ಆಯಿತು. ಸೊ ಮೆಟೀರಿಯಲ್ ರೇಯಾನಲ್ಲಿದೆ, ತುಂಬಾ ಸಾಫ್ಟಾಗಿ ಸಿಂಪಲಾಗಿ ಚೆನ್ನಾಗಿತ್ತು ಒಂಥರ. ಹಾಗಾಗಿ ಈ ಒಂದು ಡ್ರೆಸ್ನ ನಾನು ಸೆಲೆಕ್ಟ್ ಮಾಡಿಕೊಂಡೆ. ಸೈಜು ನನ್ನಷ್ಟೇ ಇದ್ದಾರೆ ಅವರು, ಹಂಗಾಗಿ ನನಗೆ ಕರೆಕ್ಟಾಗಿ ಆದರೆ ಅವ್ರಿಗೂ ಕೂಡ ಆಗುತ್ತೆ ಅಂತ ಅಂದ್ಕೊಂಡು ಈ ಒಂದು ಡ್ರೆಸ್ನ ಸೆಲೆಕ್ಟ್ ಮಾಡಿಕೊಂಡೆ. ಇದರಲ್ಲಿ ಮೇಯ್ನ್ ನನಗೆ ಇಷ್ಟ ಆಗಿದ್ದು ದುಪ್ಪಟ್ಟ ಮತ್ತು ಈ ಒಂದು ಟಾಪ್ ತುಂಬಾ ಚೆನ್ನಾಗಿ ಬಂದಿದೆ. ಇದು ಒಂದು ಮೆಟೀರಿಯಲ್ಲು ವೇರ್ ಮಾಡೋಕ್ಕೂ ಅಷ್ಟೇ ತುಂಬಾ ಕಂಫರ್ಟಬಲ್ ಆಗಿ ಚೆನ್ನಾಗಿರುತ್ತೆ. ನಾವು ಎಷ್ಟು ದುಡ್ಡು ಕೊಡ್ತೀವಿ ಬಟ್ಟೆಗೆ ಅನ್ನೋದಕ್ಕಿಂತ, ಹಾಗೆ ಅದು ಹೇಗಿದೆ ನೋಡೋದಕ್ಕೆ ಅನ್ನೋದಕ್ಕಿಂತ ಹಾಕ್ಕೊಂಡಾಗ ಕಂಫರ್ಟಬಲ್ ಆಗಿರಬೇಕು, ಅದು ನನಗೆ ಇಷ್ಟ ಆಗುತ್ತೆ. ದುಪ್ಪಟ್ಟ ತುಂಬಾ ದೊಡ್ಡದಾಗಿ ಚೆನ್ನಾಗಿ ಬಂದಿತ್ತು, ಹಂಗಾಗಿ ಆ ಡ್ರೆಸ್ನ ಸೆಲೆಕ್ಟ್ ಮಾಡಿಕೊಂಡೆ. ಅದಾದಮೇಲೆ ಇನ್ನೂ ಒಂದಷ್ಟು ಕಲೆಕ್ಷನ್ಸ್ ಎಲ್ಲ ತೋರಿಸ್ತಿದ್ರು, ನೋಡ್ತಾ ಇದ್ದೆ. ಹಾಗೆ ಕಾವ್ಯ ಬರ್ತೀನಿ ಅಂದರು, ಹಂಗಾಗಿ ವೆಯ್ಟ್ ಮಾಡ್ತಿದ್ದೆ ನಾನು. ಅಷ್ಟರಲ್ಲಿ ನೋಡೋಣ ಅಂತ ಹಾಗೆ ನೋಡ್ತಿದ್ದೆ. ಈಗ ಎಲ್ಲ ಈ ಥರ ನೆಕ್ ಟ್ರೆಂಡ್ ಆಗಿದೆ, ವಿ ನೆಕ್ಕು ಮತ್ತು ಈ ಥರ ಹೈ ನೆಕ್ ಇರೋ ಟಾಪ್ಗಳು ನನಗೂ ಅಷ್ಟೇ ಇದೆ ಕಂಫರ್ಟಬಲು. ಈಗ ನಾನು ವೇರ್ ಮಾಡಿರೋವಂಥದ್ದು ಅಷ್ಟೇ, ನಂಗೆ ಆ ಥರ ಇದ್ದರೆ ಕಂಫರ್ಟಬಲ್ ಆಗಿರುತ್ತೆ. ಯಾಕಂದರೆ ಎಲ್ಲ ಕಡೆಯೂ ದುಪ್ಪಟ್ಟನ ಕ್ಯಾರಿ ಮಾಡೋಕ್ಕಾಗಲ್ಲ. ನಾವು ವರ್ಕಿಗೆಲ್ಲ ಹೋದಾಗ ಕೂಡ ಅಷ್ಟೇ ದುಪ್ಪಟ್ಟನ ಕ್ಯಾರಿ ಹಾಕ್ಕೊಂಡು ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಆ ಟೈಮಲ್ಲಿ ನಮಗೆ ಹೈ ನೆಕ್ ಇದ್ದರೆ ಫುಲ್ ಕಂಫರ್ಟಬಲಾಗಿ ನಾವು ವರ್ಕ್ನ ಮಾಡ್ಬೋದು. ಹಾಗಾಗಿ ಆದಷ್ಟು ನಾನು ಆ ಥರದ್ದು ನೋಡ್ತೀನಿ. ಇಲ್ಲಿ ನನ್ನ ಫೇವ್ರೇಟ್ ಕಲರ್ ಒಂದು ಬ್ಲ್ಯಾಕ್ ಕಲರು ತೋರಿಸಿದ್ರು, ಅನಾರ್ಕಲಿ ಕುರ್ತಾ, ಅದು ಕೂಡ ಚೆನ್ನಾಗಿತ್ತು. ಬಟ್ ಇವಾಗ ನಾನು ಫಸ್ಟು ನಮ್ಮ student ಗೆ ಒಂದು ತಗೊಂಡು ಹೋಗ್ಬಿಡೋಣ, ಮತ್ತೆ ಬಂದು ಆಮೇಲೆ ನೋಡೋಣ ನಿಧಾನಕ್ಕೆ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಒಂದೊಂದೇ ಒಂದೊಂದೇ ತೋರಿಸ್ತಿದ್ರು, ಚೆನ್ನಾಗಿದೆ ಎಲ್ಲದೂ ಕೂಡ, ಒಂದಕ್ಕಿಂತ ಒಂದು ಇಷ್ಟ ಆಯಿತು ನನಗೂ. ಇವಾಗ ಅಂತೂ ಸಮ್ಮರಲ್ಲಿ ಆ ಕಾಟನ್ ಮತ್ತು ರೇಯನ್ ಮೆಟೀರಿಯಲ್ ಫುಲ್ ಕಂಫರ್ಟಬಲ್ ಆಗಿರುತ್ತೆ. ಆ ಟೈಮಲ್ಲಿ ಜಾರ್ಜೆಟ್ಟು ಮತ್ತು ಸಿಲ್ಕ್ ಅದೆಲ್ಲ ತುಂಬಾ ಕಷ್ಟ ವೇರ್ ಮಾಡೋದು, ಫುಲ್ ಸೆಕೆ ಸೆಕೆ ಆಗೋಗಿ ಮೈಯೆಲ್ಲ ಇಚ್ಚಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ ಸ್ವೆಟ್ ಬಂತು ಅಂದರೆ. ಹಂಗಾಗಿ ಈ ಒಂದು ರೇಯಾನ್ ಮತ್ತು ಕಾಟನ್ ಮೆಟೀರಿಯಲ್ ತುಂಬಾ ಚೆನ್ನಾಗಿರುತ್ತೆ. ನಾವು ವರ್ಕಿಗೆ ಹೋದಾಗಲೂ ಅಷ್ಟೇ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಯೂನಿಫಾರ್ಮ್ ಅಂತ ಮಾಡಿದ್ದೆ, ಬಟ್ ಅದು ನಮಗೆ ಬ್ಯಾಕ್ ಟು ಬ್ಯಾಕ್ ವರ್ಕ್ ಇದ್ದಾಗ ವಾಶ್ ಮಾಡೋಕ್ಕೂ ಕೂಡ ಟೈಮ್ ಸಿಗದೆ ಇದ್ದಾಗ, ಮತ್ತು ಹಿಂದಿನ ದಿನ ಹಾಕಿರ್ತೀವಿ, ಮಾರ್ನಿಂಗ್ ಮತ್ತೆ ಅದನ್ನೇ ಹಾಕೋಕ್ಕಾಗಲ್ಲ, ಯಾಕಂದರೆ ಸ್ವೆಟ್ ಆಗಿರ್ತೀವಿ ಕೆಲಸ ಮಾಡೋವಾಗ, ವಾಶ್ ಮಾಡ್ದಲೇ ಯೂಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಎಲ್ಲ ಕಡೆಗೂ ಅದನ್ನು ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಒಂದಷ್ಟು ಕುರ್ತಾಸ್ನ ನೋಡೋಣ ಅಂತ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಕಾವ್ಯ ಕೂಡ ಬಂದರು. ಅವ್ರಿಗೂ ಕೂಡ ಈ ಒಂದು ಕಾಟನ್ದು ಒಂದು ಡ್ರೆಸ್ ಇಷ್ಟ ಆಯಿತು ಅಂತ ಅವರು ಕೂಡ ತಗೊಂಡ್ರು. ಹಾಗೆ ಹೊಸ್ದಾಗಿ ಈ ಸ್ಯಾರೀಸ್ ಎಲ್ಲ ಬಂದಿದೆ ಅಂತ ತೋರಿಸ್ತಿದ್ರು, ಚೆನ್ನಾಗಿತ್ತು. ಇದೊಂಥರ ಡಿಫ್ರೆಂಟಾಗಿ ಮೆಟೀರಿಯಲ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಸರಿ ಆಯ್ತು ನೋಡೋಣ ಬರ್ತೀವಿ ಮತ್ತೆ ಅಂದ್ಬಿಟ್ಟು ಜಸ್ಟ್ ಸುಮ್ಮನೆ ಹಾಗೆ ನೋಡಿಕೊಂಡು ಅಲ್ಲಿಂದ ನಾವು ಹೊರಡೋಣ ಅಂತ ಅಂದ್ಕೊಂಡ್ವಿ. ಚೆನ್ನಾಗಿತ್ತು ನೋಡಿ, ಡಿಫ್ರೆಂಟಾಗಿದೆ ಸ್ಯಾರಿ ಇದಂತೂ. ಅದೇನೋ ಮೆಟೀರಿಯಲ್ ಹೇಳಿದ್ರು, ಬಟ್ ನಂಗೆ ಅದು ನೆನಪು ಬರ್ತಿಲ್ಲ ಈಗ. ತುಂಬಾ ಕಲರ್ ಆಪ್ಷನ್ಸ್ ಇತ್ತು. ಯಾರಿಗಾದ್ರೂ ನೋಡೋ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಹೋಗಿ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಸೆಲ್ಫಲ್ಲಿ ಬರುತ್ತೆ ಬ್ಲೌಸು ಮತ್ತು ಸ್ಯಾರಿ ಎಲ್ಲ. ಅಲ್ಲಿಂದ ನಾವು ಬಂದ್ವಿ, ನಮ್ಮ student ಗೆ ಡ್ರೆಸ್ನ ಕೊಟ್ಟು. ಆಲ್ರೆಡಿ 2 ಡೇಸ್ ಆಗಿತ್ತು ಅವ್ರದ್ದು ಬರ್ತಡೇ ಆಗಿ. ಅವ್ರು ಅವತ್ತು ಬಂದಿರಲಿಲ್ಲ, ಟೆಂಪಲ್ಗೆ ನಾವು ಹೋಗಿದ್ರಂತೆ ಹಸ್ಬೆಂಡ್ ಜೊತೆ ಅಂದ್ಬಿಟ್ಟು ಬರ್ತಡೇ ದಿನ ಬಂದಿರಲಿಲ್ಲ. ಬಟ್ ಈ ಬ್ಯಾಚಲ್ಲಿ ಬರ್ತಡೇ ಅಂತ ಸಿಕ್ಕಿರೋದು ಇವ್ರದ್ದು ಒಬ್ರದ್ದೇನೆ, ಹಂಗಾಗಿ ಸೆಲೆಬ್ರೇಷನ್ ಮಾಡೋಣ ಸಿಂಪಲಾಗಿ ಅಂದ್ಬಿಟ್ಟು 2 ಡೇಸ್ ಆದಮೇಲೆ ಮಾಡ್ತಾಯಿದ್ದೀವಿ. ಅವ್ರಿಗೆ ಬಿಲೇಟೆಡಾಗಿ ಹ್ಯಾಪಿ ಬರ್ತಡೇ ವಿಶ್ನ ಮಾಡ್ತಾ ಕೇಕ್ ಸಿಂಪಲಾಗಿ ಒಂದು ಕೇಕ್ ಕಟ್ಟಿಂಗ್ನ ಮಾಡಿ ಒಂದು ಡ್ರೆಸ್ನ ಗಿಫ್ಟ್ ಮಾಡಿದ್ದು ಅಷ್ಟೇ. ಅರ್ಜೆಂಟಲ್ಲಿ ಸ್ವಲ್ಪ ವೀಡಿಯೋನೇ ಮಿಸ್ ಆಗಿಬಿಟ್ಟಿದೆ, ಅಲ್ಲಿ ಕ್ಯಾಂಡಲ್ನ ಹಚ್ಬೇಕಾದ್ರೆ ವೀಡಿಯೋನೇ ಮಿಸ್ ಆಗಿದೆ. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ, ಆಗುತ್ತೆ ಈ ಥರದ್ದೆಲ್ಲ. ಬಟ್ ಆ ಒಂದು ಟೈಮ್ನ ಎಲ್ಲರೂ ಕೂಡ ಖುಷಿಯಾಗಿ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ನಮ್ಮ ಅಕಾಡೆಮಿಲಿ ಎಲ್ಲ ಸ್ಟೂಡೆಂಟ್ಸು ಒಂದೊಂದು ಡಿಫ್ರೆಂಟಾಗಿ ಅಡುಗೆಗಳನ್ನ ಮಾಡ್ಕೊಂಡು ಬರೋದು ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ.
ಎಲ್ಲರೂ ಕೂಡ ನೀವೇನು ಚೆನ್ನಾಗಿ ಮಾಡ್ತೀರಾ ಅದನ್ನು ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ದೆ. ಪ್ರತಿದಿನ ನಾರ್ಮಲಾಗಿ ಬೆಳಗ್ಗೆ ತಿಂದಿದ್ದನ್ನೇ ಬಾಕ್ಸ್ಗೆ ಹಾಕ್ಕೊಂಡು ಬಂದು ಮಧ್ಯಾಹ್ನನೂ ತಿನ್ನಬೇಕಂದ್ರೆ ಎಲ್ಲರಿಗೂ ಕೂಡ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಹಂಗಾಗಿ ಇವತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂದ್ಬಿಟ್ಟು ಒಬ್ಬೊಬ್ಬರು ಒಂದೊಂದು ಡಿಶ್ನ ಮಾಡ್ಕೊಂಡು ಬಂದಿದ್ವಿ. ನಾನು ಚಿಕನ್ ಸುಕ್ಕನ ಮಾಡ್ಕೊಂಡು ಹೋಗಿದ್ದೆ. ಹಾಗೆ ಬೇರೆಯವರೆಲ್ಲ ಚಿಕನ್ ಫ್ರೈ, ಮತ್ತು ಒಬ್ಬರು ರೊಟ್ಟಿ, ಒಬ್ಬರು ಬಿರಿಯಾನಿ, ಒಬ್ಬರು ವೈಟ್ ರೈಸ್ ಮತ್ತು ಸಲಾಡು, ಆ ಥರ. ಒಬ್ಬರು ವೆಜಿಟೇರಿಯನ್ ಇದ್ದಾರೆ, ಅವರು ವಾಂಗಿಬಾತ್ನ ಮಾಡ್ಕೊಂಡು ಬಂದಿದ್ದರು. ಫೈನಲಾಗಿ ಇವತ್ತು ಒಂದು ತುಂಬಾ ಚೆನ್ನಾಗಿತ್ತಂತಲೇ ಹೇಳ್ಬೋದು. variety variety ಊಟ ಸಖತ್ತಾಗಿತ್ತು. ಬರ್ತಡೇ ದಿನ ಒಂದು ಚಿಕ್ಕ ಪಾರ್ಟಿ ಇಲ್ಲೇ ಆಯ್ತು ಅಂತ ಹೇಳ್ಬೋದು. ಹೊರಗಡೆ ಎಲ್ಲಾದರೂ ಹೋಗೋಣ ಅಂದರೆ ಜಾಸ್ತಿ ಜನ ಇದ್ದೀವಿ, ಹೋಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆ ಹೋದ್ವಿ ಅಂದರೆ ಅರ್ಧ ದಿನ ಫುಲ್ ಅಲ್ಲೇ ಹೊರ್ಟೋಗ್ಬಿಡುತ್ತೆ. ಹಂಗಾಗಿ ಈಗ ಸ್ಕೂಲ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಮಕ್ಕಳಿಗೆಲ್ಲ ಕ್ಲಾಸಸ್ನು ಕೂಡ ಎಲ್ಲ ಮುಗಿಸ್ಕೊಡ್ಬೇಕು. ಹಂಗಾಗಿ ಇವತ್ತು ಇಲ್ಲೇ ಒಂಥರ ಚೆನ್ನಾಗಿತ್ತು. ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಅಡುಗೆನ ಮಾಡ್ಕೊಂಡು ಬಂದಿದ್ದರು. ಎಲ್ಲರೂ ಖುಷಿಯಾಗಿ ಕೂತ್ಕೊಂಡು ಊಟನ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಲ್ಲರಿಗೂ thank you so much. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡ್ಮೇಲೆ ಕ್ಲಾಸ್ ಕೂಡ ಕಂಟಿನ್ಯೂ ಆಯಿತು. ಇವಾಗ ಮೇಕಪ್ ಆರ್ಟಿಸ್ಟ್ ಜೊತೆಗೆ ಬ್ಯೂಟಿಷಿಯನ್ ಕೋರ್ಸ್ ಕೂಡ ಆ್ಯಡ್ ಆಗಿರೋದ್ರಿಂದ facial, hair cut, eyebrow, wax, pedicure, manicure ಎಲ್ಲದೂ ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಟೈಮ್ ಸಿಕ್ಕಿದಾಗ ಒಂದು ಸ್ವಲ್ಪ ಟೈಮ್ನ ಮಾಡಿಕೊಂಡು ಆ ಫೇಶಿಯಲ್ಸು ಮತ್ತು ಆ ಥರದ್ದು ಬ್ಯೂಟಿಷಿಯನ್ ಕ್ಲಾಸ್ಗೆ ಏನಿದೆ ಅದನ್ನು ಕೂಡ ಹಾಗೆ ಕವರ್ ಮಾಡಿ ಕೊಡ್ತಾಯಿದ್ದೀನಿ. ಇವತ್ತು ಫೇಶಿಯಲ್ ಕ್ಲಾಸ್ ಇತ್ತು. ನಮ್ಮ student ಮೇಲೇ ಮಾಡಿ ನಾನಿವಾಗ ತೋರಿಸ್ತಾ ಇದ್ದೀನಿ. ಆಮೇಲೆ ಅವರು ಪ್ರಾಕ್ಟೀಸ್ನ ಮಾಡ್ತಾರೆ. ಈ ಥರ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದೊಂದು ಸಲ ಕಸ್ಟಮರ್ಸ್ ಏನಾದ್ರು ಇದ್ದರು ಅಂದರೆ ನೋಡ್ಕೊತಾರೆ ಆವಾಗಲೂ ಕೂಡ ಹೇಗೆ ಮಾಡೋದು, ಕಸ್ಟಮರ್ಸ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಮತ್ತು ಯಾವ ರೀತಿ ಅವರಿಗೆ ನಾವು ಸರ್ವಿಸ್ನ ಮಾಡಿಕೊಡ್ಬೇಕು ಅನ್ನೋದು ಕೂಡ ಎಲ್ಲ ಅವರಿಗೆ ತುಂಬಾ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಗ್ತಿದೆ ಅಂತಲೇ ಹೇಳ್ಬೋದು. ಹಾಗೆ ಅವರು ಕೂಡ ಅಷ್ಟೇ ಎಲ್ಲರೂ ಇಂಟ್ರೆಸ್ಟಾಗಿ ಕಲಿತಿದ್ದಾರೆ. ಒಬ್ರಿಗಿಂತ ಒಬ್ಬರು ಎಲ್ಲರೂ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಹಾಗಾಗಿ ಚೆನ್ನಾಗಿ ಹೋಗ್ತಿದೆ. ಇವಾಗ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಬೇಕಾಗುತ್ತೆ ಡೀಟೇಲಾಗಿ. ಅದಾದಮೇಲೆ ಈಗ ಅವರು ಪ್ರಾಕ್ಟೀಸ್ನು ಕೂಡ ಮಾಡ್ತಾರೆ. ಇದು ಫಸ್ಟ್ ಟೈಮ್ ಮಾಡಿಸೋರಿಗೆ ಸ್ವಲ್ಪ ಪೇಯ್ನ್ ಆಗುತ್ತೆ. ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ರಿಮೂವ್ ಮಾಡೋದು ಸ್ವಲ್ಪ ಕಷ್ಟ. ಸ್ವಲ್ಪ ತಡ್ಕೋಬೇಕು. ಯಾಕಂದರೆ ರೆಗ್ಯುಲರಾಗಿ ಮಂತ್ಲಿ ಒನ್ಸ್, 2 ಮಂತ್ಸ್ ಒನ್ಸ್ ಮಾಡಿಸೋರಿಗೆ ಈ ಥರದ್ದು ಪ್ರಾಬ್ಲಮ್ ಆಗಲ್ಲ. ಏನು ಮಾಡಿಸ್ದೆ ಒಂದು 5-6 ತಿಂಗಳು ಗಟ್ಟಲೆ ಬಿಟ್ಟಿರ್ತಾರೆ. ಹಾಗೆ ಅದ್ರ ಬಗ್ಗೆ ಗೊತ್ತಿರಲ್ಲ ಕೆಲವ್ರಿಗೆ. ಆ ಥರದವ್ರಿಗೆ ಸ್ವಲ್ಪ ಪೇಯ್ನ್ ಆಗುತ್ತೆ, ತಡ್ಕೋಬೇಕಷ್ಟೇ. ಕ್ಲೀನಪ್ಪು ಮತ್ತು ಫೇಶಿಯಲ್ ಎಲ್ಲ ಮಾಡಿದಾಗ ಈ ಥರ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ನ ತೆಗಿಲಿಲ್ಲ ಅಂದರೆ ಅದು ಕ್ಲಿಯರ್ ಆದಂಗೆ ಅನಿಸಲ್ಲ. ಹಾಗಾಗಿ ನೋವಾದರೂ ಕೂಡ ಸ್ವಲ್ಪ ತಡ್ಕೊಂಡು ಮಾಡಿಸ್ಕೋಬೇಕಾಗುತ್ತೆ. ಈಗ ನಮ್ಮ ಸ್ಟೂಡೆಂಟ್ಸ್ ಕೂಡ ಎಲ್ಲರೂ ಪ್ರಾಕ್ಟೀಸ್ನ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ರಿಸಲ್ಟ್ ಕೂಡ ನೆಕ್ಸ್ಟ್ ಡೇ ಚೆನ್ನಾಗಿತ್ತು ಅಂತ ಹೇಳಿದ್ರು. ಖುಷಿ ಆಯಿತು ನನಗೂ ಕೂಡ. ಏನೇ ಒಂದು ಮಾಡ್ತೀವಿ ಅಂದರು ಅದಕ್ಕೋಸ್ಕರ ಒಂದು ಟೈಮ್ ಕೊಟ್ಟು ನಾವು ಕೆಲಸನ ಮಾಡಿದಾಗ ರಿಸಲ್ಟ್ ಚೆನ್ನಾಗಿ ಬಂತು ಅಂದರೆ ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ ಅಲ್ವಾ. ಹಾಗಾಗಿ ಅವ್ರಿಗೂ ಕೂಡ ಒಂಥರ ಫ್ರೆಶ್ ಫೀಲ್ ಆಗುತ್ತೆ. ನಾವು ಕಸ್ಟಮರ್ಸ್ ಮೇಲೆ ಸ್ಟೂಡೆಂಟ್ಸ್ನ ಕೊಡೋಕ್ಕಾಗಲ್ಲ, ಹಾಗಾಗಿ ಅವರವರೇ ಒಬ್ರಿಗೊಬ್ರು ಪ್ರಾಕ್ಟೀಸ್ನ ಮಾಡ್ಕೋಬೇಕಾಗುತ್ತೆ. ಎಲ್ಲದೂ ಕೂಡ ಅಷ್ಟೇ, ಅದೇ ಥರನೇ ಇರುತ್ತೆ. ಮೇಕಪ್ ಆಗಿರ್ಬೋದು, ಬ್ಯೂಟಿಷಿಯನ್ ಕ್ಲಾಸ್ ಕೂಡ ಅಷ್ಟೇ ಅದೇ ಥರ ಇರುತ್ತೆ. ಹಾಗೆ ಕ್ಲಾಸಸ್ ಎಲ್ಲ ಮುಗಿದ್ಮೇಲೆ ಮತ್ತೆ ನಾವು ಬಂದ್ವಿ ಸಂಜೆ ಖುಷ್ ಫ್ಯಾಷನ್ಸ್ಗೆ. ನೆಕ್ಸ್ಟ್ ಡೇಗೆ ನಮ್ಮ ಸ್ಟೂಡೆಂಟ್ ಕಾವ್ಯ ಅವರ ಸಿಸ್ಟರ್ದು ಬರ್ತಡೇ ಇತ್ತು. ಅವರು ಕೂಡ ಅವ್ರ ಅಕ್ಕಂಗೊಂದು ಡ್ರೆಸ್ ತಗೋಬೇಕು ಅಂತಂದರು. ಸರಿ ಆಯಿತು ಹೋಗಿ ಬರೋಣ ಅಂದ್ಬಿಟ್ಟು ಬಂದಿದ್ವಿ. ಹಾಗೆ ನೋಡ್ತಾ ಇದ್ವಿ. ಬೆಳಿಗ್ಗೆ ನೋಡಿ ಹೋಗಿದ್ನಲ್ಲ, ಈ ಬ್ಲ್ಯಾಕ್ ಕಲರ್ ಒಂದು ಅಂಬ್ರಲಾ ಟಾಪ್ ನಂಗೆ ಇಷ್ಟ ಆಗಿತ್ತು. ಸಿಮಿಲರ್ ಇದೆ ನನ್ನ ಹತ್ರ, ಬಟ್ ಓಕೆ ಇರಲಿ ಅಂದ್ಬಿಟ್ಟು ಅದೊಂದು ತಗೊಂಡೆ. ಹಾಗೆ ಕಾವ್ಯ ಅವರು ಕೂಡ ಈ ಥರ ಕಾಟನ್ದು ಅವ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗಿಬಿಟ್ಟಿದೆ. ಡೈಲಿ ಆಫೀಸ್ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿ ಅಂದ್ಬಿಟ್ಟು ಅವರು ಕೂಡ ಒಂದಷ್ಟು ಡ್ರೆಸ್ಗಳೆಲ್ಲ ನೋಡ್ತಿದ್ರು. ಈಗ ನಾವು ನೋಡ್ತಿರೋದು ಕಾರ್ಡ್ ಸೆಟ್ಟು. ಇದು ಕಾಲರ್ ಕೂಡ ಇರುತ್ತೆ, ಸೈಡಲ್ಲಿ ಅಂಬ್ರಲಾ ಥರ ಬಂದಿರುತ್ತೆ, ಹಾಗೆ ಸ್ಲೀವ್ ಕೂಡ 3-4 ಇರುತ್ತೆ. ಹಾಗೆ ಪ್ಯಾಂಟು ನಾರ್ಮಲಾಗಿ ಫ್ರೀ ಪ್ಯಾಂಟ್ನ ಕೊಟ್ಟಿರ್ತಾರೆ, ಬಟ್ ನಮಗಿದು ಲೆಗಿನ್ಸ್ ಮೇಲೆ ಕಂಫರ್ಟಬಲ್ ಅಂತ ಅನಿಸುತ್ತೆ. ಪ್ಯಾಂಟ್ ಅಷ್ಟು ಲೂಸ್ ಲೂಸ್ ಇರುತ್ತೆ, ಯಾಕೋ ನಂಗೆ ಅಷ್ಟು ಇಷ್ಟ ಆಗಲಿಲ್ಲ ಕೆಲವೊಂದು ಡ್ರೆಸ್ದು. ಬಟ್ ಇದು ಆ ಟಾಪ್ ತುಂಬಾ ಚೆನ್ನಾಗಿದೆ ಅಂದ್ಬಿಟ್ಟು ನಾನು ನೋಡಿ ಇಟ್ಟಿದ್ದೆ. ಹೊರಗಡೆ ಹಾಕಿದ್ರು ಇದನ್ನು, ಅದನ್ನು ನೋಡ್ಬಿಟ್ಟೆ ಬಂದ್ವಿ. ಇಬ್ರಿಗೂ ಕೂಡ ಇಷ್ಟ ಆಯಿತು ಅಂದ್ಬಿಟ್ಟು ಟ್ರಯಲ್ನ ನೋಡ್ತಾ ಇದ್ದೀವಿ. ತಗೊಂಡು ಹೋಗಿ ಮತ್ತೆ ಮನೆಗೆ ಹೋಗಿ ರಿಟರ್ನ್ ಎಲ್ಲ ಮಾಡೋಕ್ಕೆ ಟೈಮಿಲ್ಲ. ಆದಷ್ಟು ಇಲ್ಲೇ ಬಂದು ಹಾಕೊಂಡು ನೋಡಿ ತೊಗೊಂಡೋಗ್ಬಿಡೋದು ನಮ್ಮ ಒಂದು ಅಭ್ಯಾಸ. ನಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ ಹೇಗೆ ಕಾಣಿಸುತ್ತೆ ಅಂತ. ಕೋಇನ್ಸಿಡೆಂಟಾಗಿ ಇಬ್ಬರು ಕೂಡ ಒಂದೇ ಡ್ರೆಸ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಅವ್ರು ಒಳಗಡೆ ಹೋಗಿ ಟ್ರಯಲ್ ಮಾಡ್ಕೊಂಬಂದರು, ನಾನು ಇಲ್ಲೇ ಡ್ರೆಸ್ ಮೇಲೆ ಹಾಕ್ಕೊಂಡು ಇಲ್ಲೇ ನೋಡಿಬಿಟ್ಟೆ. ಇಬ್ರಿಗೂ ಕೂಡ ಒಂದೇ ಥರದ್ದು ಇಷ್ಟ ಆಯಿತು ಅಂದ್ಬಿಟ್ಟು ಅದನ್ನು ಕೂಡ ತಗೊಂಡ್ವಿ. ಹೇಗಿದೆ ಕಲರ್ ಅಂದ್ಬಿಟ್ಟು ಕಾಮೆಂಟಲ್ಲಿ ತಿಳಿಸಿ. ನಾನು ಇಲ್ಲೇ ನಂಗೆ ಜಾಸ್ತಿ ಟೈಮ್ ಇರಲಿಲ್ಲ ಇವತ್ತು ಕೂಡ, ಹಾಗಾಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡೆಲ್ಲ ಮಾಡೋದು ಬೇಡ ಅಂದ್ಬಿಟ್ಟು ಹಾಗೆ ನಾನು ವೇರ್ ಮಾಡಿದಂಥ ಡ್ರೆಸ್ ಮೇಲೇ ಹಾಕ್ಕೊಂಡು ನೋಡಿಬಿಟ್ಟೆ. ಸ್ವಲ್ಪ ಟೈಟ್ ಅನಿಸ್ತಿದೆ, ಬಟ್ ಅದು ಡ್ರೆಸ್ ಬರೀ ಡ್ರೆಸ್ ಮಾತ್ರ ಹಾಕ್ಕೊಂಡ್ರೆ ಸೈಜ್ ಪರ್ಫೆಕ್ಟಾಗಿದೆ. ಇಬ್ಬರು ಕೂಡ ಒಂದೇ ಥರ ತಗೊಂಡ್ವಿ, ಬಟ್ ಒಂದೇ ಥರ ಎಲ್ಲೂ ಜಾಸ್ತಿ ಹಾಕಿಲ್ಲ. ಬಟ್ ತಗೊಳ್ಳುವಾಗಂತೂ ಶಾಪಿಂಗ್ ಜೊತೇಲಿ ಮಾಡಿದ್ರೆ ಇಬ್ಬರು ಒಂದೇ ಥರನೇ ತಗೊಂಡಿರ್ತೀವಿ, ಯಾಕಂದರೆ ಇಬ್ಬರು ಟೇಸ್ಟ್ ಸಿಮಿಲರೇ ಇದೆ. ಹಾಗಾಗಿ ಒಂದೇ ಥರ ಡ್ರೆಸ್ಸೇ ಇಬ್ಬರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಎಷ್ಟೊಂದು ಡ್ರೆಸ್ಗಳು ಇಬ್ರದ್ದು ಸಿಮಿಲರೇ ಇದೆ. ಫೈನಲಾಗಿ ಈ ಒಂದು ಎರಡು ಕಾರ್ಡ್ ಸೆಟ್ಗಳು ಇಷ್ಟ ಆಯಿತು, ತಗೊಂಡೆ. ಮತ್ತು ಪರ್ಪಲ್ ಕಲರು ಬೆಳಿಗ್ಗೆ ಒಂದು ನೋಡಿದ್ನಲ್ಲ, ಅದನ್ನು ಕೂಡ ಒಂದು ತಗೊಂಡೆ. ಡೀಟೇಲಾಗಿ ಯಾರಾದರೂ ನೋಡಬೇಕಂದ್ರೆ ಕಮೆಂಟಲ್ಲಿ ತಿಳಿಸಿ, ತೋರಿಸ್ತೀನಿ ನಾನು. ನಿಮಗೂ ಯಾರಿಗಾದರೂ ಬೇಕಂದರೆ ನೀವು ಕೂಡ ಶಾಪ್ಗೆ ವಿಸಿಟ್ ಮಾಡಿ ತಗೋಬೋದು. ಆನ್ಲೈನಲ್ಲಿ ಬೇಕಂದರೂ ಕೊರಿಯರ್ ಕೂಡ ಮಾಡ್ತಾರೆ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಅದಾದಮೇಲೆ ನೆಕ್ಸ್ಟ್ ಡೇ ನಾವು ಲೆಹಂಗಾ ಡ್ರೆಸ್ಸಲ್ಲಿ ಒಂದು ರಿಸೆಪ್ಷನ್ ಲುಕ್ ಕ್ರಿಯೇಟ್ ಮಾಡಿದ್ವಲ್ಲ, ಆ ಮೇಕಪ್ ಲುಕ್ನ ಇವತ್ತು ನಮ್ಮ ಸ್ಟೂಡೆಂಟ್ಸು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಚೆನ್ನಾಗಿ ಬಂದಿತ್ತು. ಬೇಸೆಲ್ಲ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಮೊದಲನೇ ಸಲನೇ ಪರ್ಫೆಕ್ಟಾಗಿ ಚೆನ್ನಾಗಿ ಮಾಡಿದರು. I makeup ಎಲ್ಲ ಇನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಂತ ಅನಿಸ್ತು. ಯಾಕಂದರೆ ಫಸ್ಟ್ ಟೈಮ್ ಅವರು ಈ ಥರ ಬ್ರಷ್ ಎಲ್ಲ ಹಿಡಿತಾ ಇರೋದು, ಹಂಗಿದ್ದಾಗ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅವ್ರಿಗೂ ಕೂಡ. ಹಂಗಾಗಿ ಆದರೂ ಪರವಾಗಿಲ್ಲ, ಫಸ್ಟ್ ಅಟೆಂಪ್ಟಲ್ಲೇ ಇಷ್ಟು ಚೆನ್ನಾಗಿ ಕಟ್ ಕ್ರೀಸ್ I makeup ಎಲ್ಲ ಮಾಡಿದರು. ಖುಷಿ ಆಯಿತು ತುಂಬಾ. ಎಲ್ಲರೂ ಕೂಡ ಇಂಟ್ರೆಸ್ಟಿಂಗಾಗಿ ಕಲಿತಿರೋದು ನೋಡ್ತಿದ್ರೆ ನನಗೂ ಕೂಡ ಖುಷಿ ಆಗುತ್ತೆ. ಆದಷ್ಟು ಬೇಗ ಎಲ್ಲರೂ ಕಲಿತು ಅವರು ಕೂಡ ಎಲ್ಲರೂ ಅರ್ನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಆಗಲಿ, ಅವ್ರ ಕಾಲ ಮೇಲೆ ಅವ್ರು ಆದಷ್ಟು ಬೇಗ ನಿಂತ್ಕೊಳ್ಳಿ ಅಂತಲೇ ನಾನು ಕೂಡ ಎಲ್ಲರಿಗೂ ವಿಶ್ ಮಾಡ್ತೀನಿ. ಈಗಂತೂ ಎಲ್ಲ ಮಕ್ಕಳಿಗೂ, ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಇದ್ದೇ ಇರುತ್ತೆ, ಇನ್ನೊಬ್ರ ಹತ್ರ ಕೈ ಚಾಚಬಾರ್ದು, ನಾವು ದುಡಿಬೇಕು, ನಾವು ಸ್ವಂತವಾಗಿ ನಮ್ಮದು ಅಂತ 100 ರೂಪಾಯಿ ಆದರೂ ಸಂಪಾದನೆ ಮಾಡಬೇಕು ಅಂತ. ಹಾಗಾಗಿ ಎಲ್ಲರೂ ಏನಾದರೂ ಒಂದು ಮಾಡಬೇಕು ಅಂತ ಇವಾಗ ಎಲ್ಲರೂ ಇಷ್ಟಪಟ್ಟೆ ಪಡ್ತಾರೆ. ಈಗಿರೋ ಕಾಂಪಿಟೇಷನಲ್ಲಿ ಕೆಲಸನ ತಗೊಂಡು ಮಾಡೋದು ಕೂಡ ಸ್ವಲ್ಪ ಕಷ್ಟನೇ ಇದೆ. ಯಾಕಂದರೆ ಎಲ್ಲರೂ ಕೂಡ ಇವಾಗ ಈ ಒಂದು ಫೀಲ್ಡ್ನೇ ಸೆಲೆಕ್ಟ್ ಮಾಡ್ತಿರೋದ್ರಿಂದ ಹಾಗೆ ಮಾಡಿಸ್ಕೊಳ್ಳೋರು ಕೂಡ ಅದೇ ಥರನೇ ಇದ್ದಾರೆ, ಕಮ್ಮಿ ಅಂತೂ ಆಗಿಲ್ಲ. ಮೊದಲೆಲ್ಲ ಮದುವೆಗಳಲ್ಲಿ ಮದುವೆ ಹೆಣ್ಣಿಗೆ ಮಾತ್ರ ರೆಡಿ ಮಾಡ್ತಿದ್ವಿ. ಬಟ್ ಈಗ ಒಂದು ಮದುವೆ ಅಂತಿದ್ರೆ ಅಂದರೆ ಒಂದು 40-50 ಜನ ಆದರೂ ರೆಡಿಯಾಗಿರ್ತಾರೆ. ಅಷ್ಟು ಜನನ ರೆಡಿ ಮಾಡಬೇಕಂದ್ರೆ ಮೇಕಪ್ ಆರ್ಟಿಸ್ಟ್ಗಳು ಜಾಸ್ತಿ ಜನ ಇರಲೇಬೇಕಾಗುತ್ತೆ. ಹಂಗಾಗಿ ಫೈನಲ್ ಆಗಿ ನಮ್ಮ ಸ್ಟೂಡೆಂಟ್ಸ್ದು ಪ್ರಾಕ್ಟೀಸ್ ಎಲ್ಲ ಈ ಥರ ಬಂದಿತ್ತು. ಹೇಗೆ ಕಾಣ್ತಿದ್ದಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಈ ನಾರ್ಮಲ್ ಡ್ರೆಸ್ಸಲ್ಲಿ ಮೇಕಪ್ ಸ್ವಲ್ಪ ಹೆವಿ ಆಯ್ತು ಅಂತ ಅನಿಸುತ್ತೆ. ಬಟ್ ನಾವು ಅದಕ್ಕೆ ತಕ್ಕಾಗೆ ಕಾಸ್ಟ್ಯೂಮ್ ಮತ್ತು ಜುವೆಲ್ಸ್ ಎಲ್ಲ ಹಾಕ್ಕೊಂಡು ನೋಡಿದಾಗ ಅದು ಮೇಕಪ್ ಚೆನ್ನಾಗಿ ಸೆಟ್ಟಾಗಿ ಕಾಣಿಸುತ್ತೆ. ಇವತ್ತು ಇಬ್ಬರು ಬಂದಿರಲಿಲ್ಲ, ಹಂಗಾಗಿ ಅವರು ನೆಕ್ಸ್ಟ್ ಡೇ ಪ್ರಾಕ್ಟೀಸ್ನ ಮಾಡ್ಕೊತಾರೆ. ಮೇಕಪ್ದು ಕ್ಲಾಸೆಲ್ಲ ಮುಗಿದ್ಮೇಲೆ ನಿನ್ನೆ ಒಬ್ರದ್ದು ಫೇಶಿಯಲ್ ಪೆಂಡಿಂಗ್ ಇತ್ತು, ಹಂಗಾಗಿ ಇವತ್ತು ನಾನೇ ಮಾಡಿಸ್ಕೊತಾ ಇದ್ದೀನಿ. ನನಗೂ ಸ್ವಲ್ಪ ರಿಲ್ಯಾಕ್ಸ್ ಬೇಕಂತ ಅನ್ನಿಸ್ತಿತ್ತು, ಹಂಗಾಗಿ ಮಾಡಿಸ್ಕೊಂಡೆ, ಚೆನ್ನಾಗಾಯಿತು. ಅದಾದಮೇಲೆ ಮತ್ತೆ ಕ್ಲಾಸೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ಮನೆ ಕೆಲಸಗಳು ಕೂಡ ಇರುತ್ತೆ ಅಲ್ಲ. ಒಂದು ವಾರದಿಂದ ಬಟ್ಟೆಗಳನ್ನ ಮಡ್ಚೋಕ್ಕಾಗಿರಲಿಲ್ಲ. ಕೂತ್ಕೊಂಡು ಒಂದು 10:30 11 ಗಂಟೆ ಆಗೋಯ್ತು, ಎಲ್ಲದನ್ನು ಮಡಚಿ ಎತ್ತಿಟ್ಕೊಂಡೆ. ಇದಾಗಿತ್ತು ಇವತ್ತಿನ ಒಂದು ಚಿಕ್ಕ ವೀಡಿಯೋ. ರೆಗ್ಯುಲರಾಗಿ ವೀಡಿಯೋ ಹಾಕಿ ಅಂತ ತುಂಬ ಜನ ಕೇಳ್ತೀರಾ. ತುಂಬಾ ನನಗೂ ಕೂಡ ಇವಾಗ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಕಷ್ಟ ಆಗ್ತಿದೆ. ಆದಷ್ಟು ಟ್ರೈ ಮಾಡ್ತೀನಿ ರೆಗ್ಯುಲರಾಗಿ ವೀಡಿಯೋಸ್ನ ಹಾಕೋದಕ್ಕೆ. ಯಾರೆಲ್ಲ ನನ್ನ ವೀಡಿಯೋನ ಕಾದು ನೋಡ್ತೀರಾ ಎಲ್ಲರಿಗೂ thank you so much. ಕೊನೆವರೆಗೂ ವೀಡಿಯೋನ ನೋಡಿದವ್ರಿಗೂ ಕೂಡ thank you so much. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವೀಡಿಯೋ ನೋಡಿ ನಿಮ್ಗೆ ಏನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.